ಕರೆದ್ಬಿಟ್ಟು, ಇಲ್ಲಪ್ಪ ಇದನ್ನ ನೀವು ಹಾಕಂಗಿಲ್ಲ, ಸರ್ಕಾರ ಮಾಡುತ್ತೆ ಅಂತ ಹೇಳಿ ಅವನಿಗೆ ಬುದ್ಧಿ ಹೇಳಿ ಭಾರಿ ಮೃದು ಸ್ವಭಾವದಲ್ಲಿ ನಮ್ಮ ಫಾರೆಸ್ಟ್ ಇಲಾಖೆಯವರು ಅದನ್ನ ಕಳಿಸ್ಕೊಡ್ತಾರೆ. ಕಳಿಸ್ಕೊಡೋ ಸಂದರ್ಭದಲ್ಲಿ ಇವನೇ ಹೇಳಿರ್ತಾನೆ, ಯಾರು ಈ ವ್ಯಕ್ತಿ ಏನ್ ತಂದಿರ್ತಾನಲ್ಲ ಆ ವ್ಯಕ್ತಿನೇ ಹೇಳಿರ್ತಾನೆ, ಇದನ್ನ ನಟ ದರ್ಶನ್ ಸರ್ ಕಳಿಸ್ಕೊಟ್ಟಿದ್ದು ಕಲ್ನ. ಯಾವಾಗ ಕಲ್ ತಗೊಂಡ್ ಬಂದಾಗ ವಾಪಸ್ ನೀನ್ ಹಾಕ್ಬೇಡ, ಕಲ್ನ ಬಿಟ್ಟು ಹೋಗು ಅಂದ ತಕ್ಷಣ, ಸಾರ್ ಇದಕ್ಕೆ 30-40 ಸಾವಿರ ರೂಪಾಯಿ ಖರ್ಚಾಗ್ಬಿಟ್ಟಿದೆ, ನಾನು ಬೆಂಗಳೂರಿಂದ ತಂದ್ಬಿಟ್ಟಿದ್ದೀನಿ, ಅದು ದುಡ್ಕೊಳ್ಳಿ ಅಂತ ಹೇಳಿ ಭಿಕ್ಷೆ ಬೇಡೋರ್ ತರ ಬೇಡಿ ಅರ್ಜುನನ ಹೆಸರಲ್ಲಿ ದುಡಿಸ್ಕೊಳ್ತಾರೆ.
ಅರ್ಜುನನ ಸ್ಮಾರಕದ ಹೆಸರಲ್ಲಿ ಲಕ್ಷ ಲಕ್ಷ ದೋಖ ಆಗಿದ್ಯಾ? ಹೌದು ಅಂತಾರೆ ಮಲೆನಾಡು ರಕ್ಷಣಾ ಸೇನೆ ಅಧ್ಯಕ್ಷ ಸಾಗರ್ ಅನ್ನೋರು. ದರ್ಶನ್ ಹೆಸರು ಹೇಳ್ಕೊಂಡು ಕೆಲವರು ಚಂದ ವಸೂಲಿ ಮಾಡಿದ್ದಾರೆ ಅಂತ ಆರೋಪ ಕೂಡ ಮಾಡಿದ್ದಾರೆ ಇದೇ ಸಾಗರ್. ಅದಕ್ಕೆ ಸಾಕ್ಷಿ ಅನ್ನುವಂತೆ ಗೂಗಲ್ ಪೇ, ಫೋನ್ ಪೇ ಮಾಡಿರುವ ಸ್ಕ್ರೀನ್ ಶಾಟ್ ಗಳನ್ನು ಕೊಟ್ಟಿದ್ದಾರೆ. ಅಷ್ಟು ಹಣ ಖಾಸಗಿ ವ್ಯಕ್ತಿಯೊಬ್ಬನ ಪಾಲಾಗಿದೆ ಅಂತ ದಾಖಲೆ ಕೊಟ್ಟಿದ್ದಾರೆ. ಎಲ್ಲಾ ವಿಷಯಗಳನ್ನ ಅರಣ್ಯಾಧಿಕಾರಿಗಳ ಗಮನಕ್ಕೂ ತಂದಿದ್ದಾರೆ. ಸಾರ್ವಜನಿಕ ಹಣ ದುರುಪಯೋಗ ಮಾಡಿರೋ ವ್ಯಕ್ತಿಯನ್ನ ಬಂಧಿಸುವಂತೆ ಆಗ್ರಹಿಸಿದ್ದಾರೆ.
ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಏನಂತ, ಅರ್ಜುನ ಪಡೆ, ಕಾಡಾನೆ ಅರ್ಜುನ ಪಡೆ ಅಂತ ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡು ಆ ಗ್ರೂಪ್ ಅಲ್ಲಿ ನೀನು ಲಕ್ಷಾಂತರ ರೂಪಾಯಿ ಹಣನ ದಿನ ನಿನ್ನ ವೈಯಕ್ತಿಕ ಖಾತೆಗೆ ಹಾಕ್ಸ್ಕೊಳ್ತಿದೆಯಲ್ಲ, ನಿನಗೆ ಯಾರು ಪರ್ಮಿಷನ್ ಕೊಟ್ಟವರು? ಮೊದಲು ನಿನಗೆ ಹಣ ಕಲೆಕ್ಷನ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟವರು? ಸಾರ್ವಜನಿಕರ ಹಣನ ತಿಂತ ಇದೆಯಲ್ಲ, ಅದರಲ್ಲೂ ನಾವು ಸಂಕಷ್ಟ ಚತುರ್ಥಿ ಅಂತ ನಾವು ಪೂಜೆ ಮಾಡ್ಕೊಂಡು ಬರುವಂತ ಆನೆ ಹೆಸರು ಹೇಳ್ಕೊಂಡು, ಸತ್ತಂತ ಆನೆ ಹೆಸರು ಹೇಳ್ಕೊಂಡು ದುಡ್ಡು ಮಾಡೋ ಅಂತ ನಿನಗೆ ಹೀನಾಯ ಮನಸ್ಥಿತಿ ಹೆಂಗ ಬಂತು? ನಿನಗೇನಾರ ಯೋಗ್ಯತೆ ಇದ್ದು ನಿನಗೇನಾರ ಕೊಡ್ಲೇಬೇಕು ಅಂತ ಇದ್ರೆ ನೀನು ಸಾರ್ವಜನಿಕರ ಹಣನ ವಾಪಸ್ ಕೊಡ್ಬೇಕು. ಕೊಡದಿದ್ದ ಪಕ್ಷ ನಾನು ಸಕಲೇಶ್ಪುರ ಠಾಣೆನಲ್ಲಿ ನಾವು ಮಲೆನಾಡು ರಕ್ಷಣಾ ಸೇನೆಯ ಏನಿದೀವಿ, ಮಲೆನಾಡು ರಕ್ಷಣಾ ಸೇನೆಯವರು ನಾವು ಯಾವುದೇ ಒಂದೇ ಒಂದು ಸಿಂಗಲ್ ಎಂಟಾಣಿ ಮೋಸ ಆಗ್ಲಿಕ್ಕೆ ಬಿಡಲ್ಲ ಸಾರ್ವಜನಿಕರಿಗೆ. ನಾನು ನಿನ್ನ ಮೇಲೆ FIR ಮಾಡಿಸ್ತೀನಿ.